ಎಂಟರಿಂದ ಕುಣಿಸ್ತೀವಿ. ನಾಲ್ಕು ಮೋಟರ್ ಜೂನ್ದಲ್ಲಿ ಕುಣಿಸಿ ಜೂನ್ದಲ್ಲಿ ಸಂಪೂರ್ಣ ಈ ಅಕ್ವಿಡೇಟ್ ಕೆಲಸ ಇನ್ನೂ ಆಗಬೇಕಾಗೈತಿ. ಮುಖ್ಯಮಂತ್ರಿಯವರು ಒಂದು ಮುನ್ನೂರು ಕೋಟಿ ಕೊಡ್ರಿ ಅಂತೇಳಿ ಹೇಳಿದ್ದೀನಿ. ಪದೇ ಪದೇ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳನ್ನು ಭೇಟಿ ಆಗ್ತಾ ಇದ್ದೀವಿ. ನನಗೆ ಬೇರೆ ಏನೂ ಕೆಲಸ ಇಲ್ಲ. ಈ ರಸ್ತೆ ಭವನ ಇವೆಲ್ಲ ಆಟೋಮೆಟಿಕ್ ಆತಿರ್ತಾವೆ. ಮೊನ್ನೆ ನಾನು ಎರಡು ದಿವಸ ಇಬ್ಬರಿಗೂ ಭೇಟಿಯಾಗಿದ್ದೀನಿ, ಮೀಟಿಂಗ್ ಮಾಡಿಸಿದ್ದೀವಿ. ನಮಗೆ ನೂರು ಕೋಟಿ ಮುನ್ನೂರು ಕೋಟಿ ಒಮ್ಮೆ ಕೊಡಬೇಡ್ರಿ, ಈಗೊಂದು ನೂರು ಕೋಟಿ ಕೊಡ್ರಿ. ಅವ್ನ ಬಿಲ್ ಐತಿ ಎಂಬತ್ತೈದು ಕೋಟಿ, ಆ ಎಂಬತ್ತೈದು ಕೋಟಿ ಬಿಲ್ ಕೊಟ್ಟು ಒಂದು ನೂರು ಕೋಟಿ ಕೊಡ್ರಿ. ಮುಂದೊಂದು ವರ್ಷ ವರ್ಷ ನೋಡ್ಬಿಟ್ಟು ಬಜೆಟ್ದಾಗ ಈ ಸಲ ಅದನ್ನ ಮುನ್ನೂರು ಕೋಟಿ ಅಳವಡಿಸ್ಕೊರಿ, ನಮ್ಗೆ ಹೆಲ್ಪ್ ಮಾಡ್ರಿ. ಅದು ಮುನ್ನೂರು ಕೋಟಿ ಕೊಡದೆ ಹೋದ್ರೆ ಅದು ದೇಶಾರ್ಪಣೆ ಲೋಕಾರ್ಪಣೆ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ನಾನು ಈಗಾಗಲೇ ಅದು ಭಾಳ ಸೀರಿಯಸ್ ಆಗಿ ಹೇಳಿದ್ದೀನಿ. ಮೊನ್ನೆ ನನ್ನ ಮೇಲೆ ಇರುವಂಥ ಅಪವಾದ ಇವರೇನು ಒಗ್ಯಂಗಿಲ್ಲ ಒಗ್ಯಂಗಿಲ್ಲ ಅಂತ ಹೇಳಿದರು. ಅದರ ಸಲುವಾಗಿ ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡಿ ಅದು ಬೇಕಾದ ಒಂದು ಸ್ಪೆಷಲ್ ನಿಮ್ಗೆ ನಾನು ಸಂದರ್ಶನವನ್ನು ಮಾಡ್ತೀನಿ. ಯಾಕಂದ್ರೆ ಅದು ನೀರಿನ ಹಂಚಿಕೆನೇ ಇಲ್ಲ ಐತಲ್ಲಿ. ಇಪ್ಪತ್ತು ವರ್ಷದಿಂದ ಮಾಡ್ತೀನಿ. ಬೇರೆ ವಿರೋಧ ಪಕ್ಷದವ್ರು ಈಗ ಹೇಳ್ಕೋತಾವ್ರು, ನಾವೆಲ್ಲ ಎಂಬತ್ತು ಪರ್ಸೆಂಟ್ ಮುಗಿಸಿದ್ವಿ, ಒಟ್ಟು ಇಪ್ಪತ್ತು ಪರ್ಸೆಂಟ್ ಇತ್ತು, ಆದ್ರೆ ಇವ್ರು ಮಾಡಿರು ಅಂತೇಳಿ. ಎಂಬತ್ತು ಪರ್ಸೆಂಟ್ ಯಾರು ಮಾಡಿದರು, ಇಪ್ಪತ್ತು ಪರ್ಸೆಂಟ್ ಯಾರು ಮಾಡಿದರು, ಮೊದಲು ಸ್ಟಾರ್ಟಿಂಗ್ ಯಾರು ಮಾಡಿದ್ರು, ಅಲ್ಲಿ ಗುದ್ಲಿ ಪೂಜೆ ಯಾರು ಮಾಡಿದ್ರು, ಇದೆಲ್ಲ ನಿಮಗೆಲ್ಲ ಹೇಳ್ಬೇಕೇನ್ರಿ, ಗೊತ್ತೈತಲ್ಲ ಎಲ್ಲ.
ಸರ್, ಕೆರೆ ತುಂಬು ಯೋಜನೆ.